ಕರ್ನಾಟಕದ ಸಮಸ್ತ ಜನತೆಗೆ TV4 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತಾ ಭಟ್. ಇದೀಗ ಹೆಡ್ಲೈನ್ಸ್. ಶಾಲೆಯಲ್ಲಿ ಕಿಡಿಗೇಡಿಗಳಿಂದ ಮಲಮೂತ್ರ ವಿಸರ್ಜನೆ, ವಿದ್ಯಾರ್ಥಿ ಶಿಕ್ಷಕರಿಂದ ಪ್ರತಿಭಟನೆ. ಅಂತಿಮ ಹಂತದಲ್ಲಿದೆ ಗ್ರೇಟರ್ ಬೆಂಗಳೂರು ಮಾಸ್ಟರ್ ಪ್ಲಾನ್, ಡಿಕೆಶಿ ಹೇಳಿಕೆ. 4 ತಿಂಗಳಿಂದ ಯಾವುದೇ ಕೆಲಸ ಆಗ್ತಿಲ್ಲ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿಕೆ. ಚಾಲಕ ರಹಿತ ಮೆಟ್ರೋ ಮೊದಲ ಭಾಗ ಪರೀಕ್ಷೆ ಆರಂಭ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಮುಗ್ಧ ಎಂದ ವಕೀಲ. ಕಸ ಬಿಸಾಡಿದವರಿಗೆ ದಂಡ ಪ್ರಯೋಗ, ತುಷಾರ್ ಗಿರಿನಾಥ್ ಹೇಳಿಕೆ. ವಾಂಖೆಡೆಯಲ್ಲಿ ಮೊಳಗಿದ ವಂದೇ ಮಾತರಂ ರೋಮಾಂಚಕಾರಿ ವಿಡಿಯೋ ವೈರಲ್. ಲಾರಿಯಲ್ಲಿದ್ದ ಕಿತ್ತಳೆ ಹಣ್ಣು ಖಾಲಿ ಮಾಡಿದ ಆನೆಗಳು, ವಿಡಿಯೋ ವೈರಲ್. ಸುರಪುರದ ಶಾಲೆಯೊಂದರಲ್ಲಿ ಕಿಡಿಗೇಡಿಗಳು ಮಲಮೂತ್ರ ವಿಸರ್ಜನೆ ಮಾಡುತ್ತಿದ್ದಾರೆ. ಇದರಿಂದ ಬೇಸತ್ತಂತಹ ವಿದ್ಯಾರ್ಥಿಗಳು, ಶಿಕ್ಷಕರು ಪ್ರತಿಭಟನೆ ನಡೆಸಿದರು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಆಲ್ದಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾತ್ರಿ ವೇಳೆ ಕಿಡಿಗೇಡಿಗಳು ಶಾಲೆಯ ಬಾಗಿಲಲ್ಲಿ ಮಲಮೂತ್ರ ವಿಸರ್ಜನೆ ಮಾಡುವುದು, ಮದ್ಯಪಾನ ಮಾಡುವುದು, ಬಾಟಲಿಗಳನ್ನು ಒಡೆದು ಹಾಕುವುದು, ಗುಟ್ಕಾ ತಂಬಾಕು ಪ್ಯಾಕೆಟ್ಗಳನ್ನು ಎಸೆಯುವುದು ಮಾಡುವ ಮೂಲಕ ವಿಕೃತಿ ಮೆರೆದಿದ್ದಾರೆ. ಈ ರೀತಿಯ ಘಟನೆಗಳು ನಿರಂತರವಾಗಿ ನಡೆಯುತ್ತಿದೆ ಎಂದು ಶಾಲೆಯ ಮುಖ್ಯ ಶಿಕ್ಷಕ ಬಸವರಾಜ್ ಅವರು ಆರೋಪಿಸಿದ್ದಾರೆ. ಬುಧವಾರ ಮಧ್ಯಾಹ್ನ ಶಾಲೆಯ ಶಿಕ್ಷಕರು ಹಾಗೂ ಮಕ್ಕಳು ಸುರಪುರ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಆಗಮಿಸಿ ಪ್ರತಿಭಟನೆ ನಡೆಸಿ ಘಟನೆಯ ಕುರಿತು ಬೇಸರ ವ್ಯಕ್ತಪಡಿಸಿದರು. ಕೂಡಲೇ ಅಂತ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಬೇಕು, ಶಾಲೆಗೆ ಸಿಸಿಟಿವಿಯನ್ನು ಅಳವಡಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಶಾಲೆಯಲ್ಲಿ ಮಲಮೂತ್ರ ವಿಸರ್ಜನೆ ಮಾಡುವುದನ್ನು ಶಿಕ್ಷಕರೇ ಸ್ವಚ್ಛಗೊಳಿಸುತ್ತಿದ್ದು, ನಮಗೆ ಆ ಶಾಲೆಯಲ್ಲಿ ಕೆಲಸ ಮಾಡುವುದೇ ಬೇಡ ಎನಿಸಿದೆ ಎಂದು ಶಾಲೆಯ ಮುಖ್ಯ ಗುರು ಬಸವರಾಜ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಮುಖಂಡ ರಮೇಶ್ ದೋರೆ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು.
ಏನಾಗ್ತಿದೆ ಅಮ್ಮ ನಿಮ್ಮ ಶಾಲೆಯಲ್ಲಿ?
ನಮ್ಮ ಶಾಲೆಯಲ್ಲಿ ದಿನಾಲು ಸಂಡಾಸು ಧೂಮಪಾನ ಮಾಡಿ ಉಗುಳ್ತಾರೆ ರೀ.
ಹಂಗೆ ಗ್ರಾಮ ಪಂಚಾಯತಿಗೂ ಹೋಗಿ ಬಂದೀವಿ ರೀ, ಆದರೂ ನ್ಯಾಯ ದೊರಕಿಸ್ಕೊಡ್ಲಿಲ್ಲ ರೀ.
ಹಂಗೆ ಇದು ಹಿಮಾಲ್ ತಿಂದು ಉಗುಳೋದ್ರಿ, ವಾಂತಿ ಮಾಡೋದ್ರಿ. ನಮ್ಮ ಕ್ಲಾಸಲ್ಲಿ ಕ್ಲಾಸ್ ಕೇಳೋಕ್ಕೆ ಇಂಟ್ರೆಸ್ಟ್ ಇಲ್ಲ ರೀ. ಗೊಬ್ಬು ವಾಸನೆ ಹೊಡಿತದೆ.
ಅದು ನಾವು ಬಳೆಯಲ್ರಿ, ಮುಖ್ಯೋಪಾಧ್ಯಾಯರೇ ಬಳಿಬೇಕಂತ ಪರಿಸ್ಥಿತಿ ಬಂದೈತ್ರಿ. ನೀವು ನ್ಯಾಯ ದೊರಕಿಸ್ಕೊಡ್ಬೇಕ್ರಿ, ಇಲ್ಕಂದ್ರೆ ನಾವು ಈಗ ಇಲ್ಲೇ ಕೂಡ್ತೀವ್ರಿ, ಎಷ್ಟೊತ್ತಾದರೂ ಹೋಗಲ್ರಿ.
ನಾವಿಲ್ಲೇ ಕೂರ್ತೀವಿ.
ಸರ್, ನನ್ನ ಹೆಸರು ಬಸವರಾಜ್ MS ಅಂತೇಳಿ. ಆ ಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರ ಹುದ್ದೆಯನ್ನು ನಾನು ಈಗ ಮಾಡ್ತಾಯಿದ್ದೀನಿ. ದಿನನಿತ್ಯ ನಮ್ಮ ಶಾಲೆಯಲ್ಲಿ ಈಗ ನಾನು ಬಂದೀಗ ಮೂರನೇ ವರ್ಷ, ಮೂರನೇ ವರ್ಷದಿಂದನೂ ಕೂಡ ಒಂದಿನ ತಪ್ಪಿದರೆ ಒಂದಿನ ಸಂಡಾಸ್ ಮಾಡೋದು, ಇಸ್ಪೇಟ್ ಆಡೋದು, ಮತ್ತು ಅಲ್ಲೇ ಎಣ್ಣೆ ಪಾರ್ಟಿಗಳನ್ನು ಮಾಡೋದು, ವಾಂತಿ ಮಾಡೋದು, ಅವನ್ನೆಲ್ಲ ದಿನನಿತ್ಯ ಬಳ್ದು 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 ನಮಗೆ ಜೀವನನೇ ರೋಸ್ ಹೋಗಿದೆ ಸರ್. ಅಷ್ಟೊಂದು ಬೇಸರ ಆಗ್ತಾಯಿದೆ.
ಗ್ರೇಟರ್ ಬೆಂಗಳೂರು ಮಾಸ್ಟರ್ ಪ್ಲಾನ್ ಅಂತಿಮ ಹಂತವನ್ನು ತಲುಪಿದೆ ಎಂದು ಡಿಕೆಶಿ ಪತ್ರಿಕೋದ್ಯಮದಲ್ಲಿ ಮಾತನಾಡಿದರು. ಗ್ರೇಟರ್ ಬೆಂಗಳೂರಿನ ಬಗ್ಗೆ ಮಾಸ್ಟರ್ ಪ್ಲಾನ್ ಅಂತಿಮ ಹಂತದಲ್ಲಿದೆ. ಈ ಬಗ್ಗೆ ಮುಂದಿನ ವಾರ ಮುಖ್ಯಮಂತ್ರಿಗಳಿಗೆ ಪ್ರಾತ್ಯಕ್ಷಿಕವಾಗಿ ನೀಡಲಾಗುವುದು ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ನಿನ್ನೆ ನಡೆದ ಸಚಿವ ಸಂಪುಟ ಸಭೆ ಬಳಿಕ ಮಾತನಾಡಿದ ಅವರು, ಯಾವ ಬಿಬಿಎಂಪಿಯನ್ನು ಒಡೆಯುವುದಿಲ್ಲ, ಈಗ ಎಲ್ಲವನ್ನೂ ಹೇಳಲು ಆಗುವುದಿಲ್ಲ. ಸಭೆ ಸೇರಿದ್ದು ಕೇವಲ ಗ್ರೇಟರ್ ಬೆಂಗಳೂರು ವಿಚಾರಕ್ಕಲ್ಲ, ಚುನಾವಣೆ ಇದ್ದ ಕಾರಣ ಕಳೆದ 4 ತಿಂಗಳುಗಳಿಂದ ಅನೇಕ ಕೆಲಸ ಬಾಕಿ ಉಳಿದಿದ್ದು, ಈ ವಿಚಾರವಾಗಿ ಚರ್ಚೆ ಮಾಡಲು ಸಭೆ ಸೇರಲಾಗಿದೆ ಎಂದು ತಿಳಿಸಿದರು.
ಏನು ಬಹಳ ಚರ್ಚೆ ಆಗ್ತಾ ಇದೆ. ಡಿ.ಕೆ. ಶಿವಕುಮಾರ್ ಅವರ ಕನಸು ಅಂತ ಏನು ಅಂತ ಒಂಚೂರು ಕ್ಲಾರಿಟಿ ಇಲ್ಲ.
ಈಗ ಅವೆಲ್ಲ ಹೇಳೋಕ್ಕಾಗಲ್ಲ, ಎಲ್ಲ ಜಸ್ಟ್ ಮಾಸ್ಟರ್ ಪ್ಲಾನ್ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಫೈನಲ್ ಅಫಿಷಿಯಲ್ಸ್ ಎಲ್ಲ ಆಗಿದೆ. CMಗೆ ನಾನು ನೆಕ್ಸ್ಟ್ ವೀಕ್ ಪ್ರೆಸೆಂಟೇಷನ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನಿಮ್ಗೆ ಹೇಳ್ತೀನಿ.
ಅಲ್ಲ ಸರ್, ಗ್ರೇಟರ್ ಬೆಂಗಳೂರು ಅಂದ್ರೆ BBMPನ ಒಡೆಯೋದು ಅಂತನಾ ಅಥವಾ?
ಅವೆಲ್ಲ ಯಾವ BBMP ನೋಡಿಲ್ಲ, ಏನಿಲ್ಲ. ಅದು ಗ್ರೇಟರ್ ಬೆಂಗಳೂರು ಆ ವಿಚಾರಕ್ಕೆಲ್ಲ ಬೇರೆ ಬೇರೆ ಕೆಲವೆಲ್ಲ ಪೆಂಡಿಂಗ್ಸ್ ಏನಿತ್ತಲ್ಲ, ನಮಗೆ 3-4 ತಿಂಗಳಿಂದ ಏನು ಕೆಲಸ ಕಾರ್ಪೊರೇಷನ್ ಏನು ಕೆಲಸ ಆಗಿಲ್ಲ, ಕಾರ್ಪೊರೇಷನ್ BDA ಆ ವಿಚಾರದಲ್ಲಿ ಕೆಲವು ಪ್ರಾಬ್ಲಮ್ಗಳು ಏನು ಇತ್ತು, ಇಶ್ಯೂಸ್ ಇತ್ತು, ಅಸೆಂಬ್ಲಿ ಬರ್ತಾ ಇತ್ತಲ್ಲ.
ಮಾಧ್ಯಮದವರೊಂದಿಗೆ ಮಾತನಾಡಿದಂತಹ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು ಕಳೆದ 4 ತಿಂಗಳಿಂದ ಯಾವುದೇ ಕೆಲಸ ನಡೆಯುತ್ತಿಲ್ಲ ಎಂದು ಹೇಳಿಕೆಯೊಂದನ್ನ ನೀಡಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹಾಗೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಕಳೆದ 4-5 ತಿಂಗಳಿಂದ ಯಾವ ಕೆಲಸವೂ ಆಗುತ್ತಿಲ್ಲ. ಕಾಮಗಾರಿಗಳಿಗೆ ವೇಗ ನೀಡಲು ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ, ಬೆಂಗಳೂರು ಅಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ತಿಳಿಸಿದರು. ಬಿಬಿಎಂಪಿ ಹಾಗೂ ಬಿಡಿಎ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ನಂತರ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಬೆಂಗಳೂರಿನಲ್ಲಿ ಚಾಲಕ ರಹಿತ ಮೆಟ್ರೋ ಟ್ರೈನ್ಗಳ ಪರೀಕ್ಷೆಗಳು ಆರಂಭವಾಗಿದೆ.
ಚಾಲಕ ರಹಿತ ಮೆಟ್ರೋ ಮೊದಲ ಭಾಗದ ಪರೀಕ್ಷೆಗಳು ಶುರುವಾಗಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಈ ಮಾರ್ಗದಲ್ಲಿ ಜನರು ಓಡಾಡಲು ಅನುಕೂಲ ಆಗಲಿದೆ. ಬೆಂಗಳೂರು ಸಂಪೂರ್ಣ ಜನಗಳ ಓಡಾಟಕ್ಕೆ ತೆರೆಯಲಿದೆ. ಈಗಾಗಲೇ ಈ ಮಾರ್ಗದಲ್ಲಿ ಮೆಟ್ರೋ ನಿಲ್ದಾಣ ಮತ್ತು ಇತರ ಕಾಮಗಾರಿಗಳು ಪೂರ್ಣವಾಗಿವೆ. ಹೀಗಾಗಿ ಇದೀಗ ಹಳಿಯ ಮೇಲೆ ರೈಲು ಹತ್ತಿಸಿದ್ದು ಪರೀಕ್ಷೆ ನಡೆಸಲಾಗುತ್ತಿದೆ. ಈ ಪರೀಕ್ಷೆಯ ನಂತರ ನಮ್ಮ ಮೆಟ್ರೋ ಜನರ ಬಳಕೆಗೆ ಕೂಡ ಲಭ್ಯವಾಗಲಿದೆ ಎಂದು ಬಿಎಂಆರ್ಸಿಎಲ್ ತಿಳಿಸಿದೆ. ಮತ್ತಷ್ಟು ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ. ವಿರಾಮದ ನಂತರ TV4 Kannada ಸುದ್ದಿವಾಹಿನಿಗೆ ಮತ್ತೆ ಸ್ವಾಗತ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಮುಗ್ಧ ಎಂದು ವಕೀಲರು ಮಾಧ್ಯಮದವರಲ್ಲಿ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಪಬ್ ಪ್ರಕರಣದಲ್ಲಿ ನಟ ದರ್ಶನ್ ಅನ್ನು ಯಶಸ್ವಿಯಾಗಿ ಬಿಡಿಸಿಕೊಂಡು ರಿಲೀಫ್ ನೀಡಿದ್ದ ವಕೀಲ ನಾರಾಯಣಸ್ವಾಮಿ ಇದೀಗ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್ ಮುಗ್ಧ ಎಂದಿದ್ದಾರೆ. ದರ್ಶನ್ಗೆ ಕೋರ್ಟ್ನಲ್ಲಿ ನ್ಯಾಯ ಸಿಗುತ್ತೆ ಎಂದು ಭರವಸೆ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ 19 ಆರೋಪಿಗಳ ಪೈಕಿ ಹಲವರು ಮುಗ್ಧರಿದ್ದಾರೆ ಎಂದಿದ್ದಾರೆ. ಒಬ್ಬ ವಕೀಲನಾಗಿ ಮಾತ್ರ ಅಲ್ಲ, ವೈಯಕ್ತಿಕವಾಗಿ ನಾನು ಹೇಳುತ್ತೇನೆ, ಈ ಪ್ರಕರಣದಲ್ಲಿ ನಟ ದರ್ಶನ್ ಇನ್ನೋಸೆಂಟ್ ಎಂದಿದ್ದಾರೆ. ಕಸ ಬಿಸಾಡಿದವರಿಗೆ ದಂಡ ವಿಧಿಸಲಾಗುವುದು ಎಂದು ತುಷಾರ್ ಗಿರಿನಾಥ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ರಾಜಧಾನಿಯಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಳ ವಿಚಾರದಲ್ಲಿ ಬಿಬಿಎಂಪಿ ಆಯುಕ್ತ ತುಷಾರ್ ಗಿರಿನಾಥ್ ಪ್ರತಿಕ್ರಿಯಿಸಿದ್ದಾರೆ. ಎಲ್ಲೆಂದರಲ್ಲಿ ಕಸ ಬಿಸಾಡಿದವರಿಗೆ ದಂಡ ಹಾಕಲಾಗುತ್ತೆ. ಇನ್ಮುಂದೆ 50 ರೂಪಾಯಿ ದಂಡ ಅಲ್ಲ, 500 ರೂಪಾಯಿ ದಂಡ ವಿಧಿಸಲಾಗುತ್ತದೆ. ಸ್ವಚ್ಛತೆ ಇಲ್ಲದಿದ್ದರೆ 500 ರು ದಂಡ ಬೀಳೋದು ಗ್ಯಾರಂಟಿ. 50 ರು ಇದ್ದ ದಂಡದ ಮೊತ್ತವನ್ನು 500 ರೂಪಾಯಿಗೆ ಏರಿಕೆ ಮಾಡಲು ಆರೋಗ್ಯ ಇಲಾಖೆ ಸೂಚನೆ ನೀಡಿದೆ ಎಂದು ತಿಳಿಸಿದರು.
ಆರೋಗ್ಯ ಸಚಿವರ ಸಭೆಯಲ್ಲಿ ಅದನ್ನು 500ಗೆ ಏರಿಸಬೇಕು ಅಂತ ಆರೋಗ್ಯ ಇಲಾಖೆಯವರು ಪ್ರಸ್ತಾಪ ನೀಡಿದ್ದಾರೆ. ಅದರಂತೆ ಅವರು ಕೂಡ ನಾವು ಎಲ್ಲ ಮುನ್ಸಿಪಾಲ್ಟಿಗಳಿಗೆ ಇದಕ್ಕೆ ಎಲ್ಲ ಸೂಚಿಸ್ತೀವಿ ಅಂತ ಡಿಸೈಡ್ ಆಗಿದೆ. ಅದು ಪ್ರೊಸೀಡಿಂಗ್ ಬಂದ ಮೇಲೆ ಏರಿಕೆಗಾಗಿ ಪ್ರಯತ್ನ ಪಡ್ತೀವಿ. ಸದ್ಯಕ್ಕೆ ನಾವು ನಿನ್ನೆ ಒಂದು ಮೀಟಿಂಗ್ ಮಾಡಿಬಿಟ್ಟು ಎಲ್ಲ RWSಗೆ ಸಂಬೋಧನೆ ಮಾಡಿದ್ದೇವೆ. ಅವ್ರಿಗೆ ಕೂಡ ಹೇಗೆ.
ವಾಂಖೆಡೆಯಲ್ಲಿ ಮೊಳಗಿದ ವಂದೇ ಮಾತರಂ ಹಾಡು. ಈ ರೋಮಾಂಚನಕಾರಿ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ.
T20 cricket ವಿಶ್ವ ಚಾಂಪಿಯನ್ ಭಾರತ ತಂಡ ನಿನ್ನೆ ಮುಂಬೈನ ವಾಂಖೆಡೆ ಸ್ಟೇಡಿಯಂ ತಲುಪಿದಾಗ ಅದ್ಭುತ ಸನ್ನಿವೇಶ ಸಾಕ್ಷಿಯಾಯಿತು. ಟೀಂ india ಆಟಗಾರರು ಟ್ರೋಫಿಯನ್ನು ಎತ್ತಿಕೊಂಡು ಮುಂದೆ ಸಾಗುತ್ತಿದ್ದಂತೆ ಕ್ರೀಡಾಂಗಣದಲ್ಲಿ ವಂದೇ ಮಾತರಂ ಗೀತೆ ಮೊಳಗಿತು. ಕ್ರಿಕೆಟಿಗರು ಅಭಿಮಾನಿಗಳೊಂದಿಗೆ ವಂದೇ ಮಾತರಂ ಹಾಡಿ ದೇಶಪ್ರೇಮ ಮೆರೆದರು. ಈ ಸಂದರ್ಭದಲ್ಲಿ ನಿಜಕ್ಕೂ ಮೈ ನಿವಿರೇಳಿತು. ದೃಶ್ಯದ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಲಾರಿಗಳಲ್ಲಿ ತುಂಬಿಸಿ ಇಡಲಾಗಿದ್ದಂತಹ ಕಿತ್ತಳೆ ಹಣ್ಣುಗಳನ್ನು ಆನೆಗಳು ತಿಂದು ಖಾಲಿ ಮಾಡಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಕೆಟ್ಟು ನಿಂತ ದೊಡ್ಡ ಟ್ರಕ್ನ ಟೈರ್ ಬಿಚ್ಚಿ ಬದಲಾಯಿಸುತ್ತಿದ್ದ ದೃಶ್ಯದ ಮೂಲಕ ಈ ಕ್ಲಿಪ್ ಶುರುವಾಗುತ್ತದೆ. ಈ ಟ್ರಕ್ ತುಂಬಾ ಕಿತ್ತಳೆ ಹಣ್ಣಿರುತ್ತದೆ. ಸಿಕ್ಕಿದೆ ಚಾನ್ಸ್ ಅಂತ ಅಲ್ಲಿಗೆ ಬಂದ ಆನೆಗಳ ಟೀಮ್ ನಮಗೆ ಬೇಕಾದಷ್ಟು ಹಾಗೂ ಸೊಂಡಿಲಿಗೆ ಸಿಕ್ಕಷ್ಟು ರಸಭರಿತ ಆರೆಂಜ್ಗಳನ್ನು ಸೇವಿಸುವುದನ್ನು ಇಲ್ಲಿ ನೋಡಬಹುದು. ಆನೆಗಳು ತುಂಬಾ ಆರಾಮವಾಗಿ ಮತ್ತು ಶಾಂತಿಯುತವಾಗಿ ಆಹಾರವನ್ನು ಸೇವಿಸುತ್ತಿದ್ದಾರೆ ಎಂಬ ಕ್ಯಾಪ್ಷನ್ನೊಂದಿಗೆ ಈ ವಿಡಿಯೋ ವೈರಲ್ ಆಗಿದೆ. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV4 Kannada ಸುದ್ದಿವಾಹಿನಿ. ನಾನು ಸಂಗೀತಾ ಭಟ್.